ಈ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿ ಗಣಿತ ಅಭ್ಯಾಸ ಅಭ್ಯಾಸ ಒಂದು ಪಾಯಿಂಟ್ ಒನ್ ಒಂದನ್ನ ಚರ್ಚಿಸಲಿದ್ದೇನೆ. ಹತ್ತನೇ ತರಗತಿ ಗಣಿತ ಅಭ್ಯಾಸ ಒಂದು ಪಾಯಿಂಟ್ ಒಂದು ಅಧ್ಯಾಯ ಸಮಾಂತರ ಶ್ರೇಢಿಗಳು. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ಸಮಾಂತರ ಶ್ರೇಢಿ. ಈ ಕೆಳಗಿನ ಸಂಖ್ಯಾ ಪಟ್ಟಿಗಳನ್ನ ಗಮನಿಸು. ಒಂದು, one, two, three, four and so on. ಇಲ್ಲಿ ನೋಡಿ, ಕ್ರಮಾನುಗತ ಸಂಖ್ಯೆ ಒಂದೊಂದು ಜಾಸ್ತಿ ಆಗ್ತಾ ಇದೆ, ಅಂದ್ರ ಒಂದು ಜಾಸ್ತಿ ಆಗ್ತಾ ಇದೆ, ಒಂದು ಹೆಚ್ಚಾಗ್ತಾ ಇದೆ. ಇಲ್ಲಿ ನೋಡಿ, ಮೂವತ್ತು ಕಡಿಮೆ ಆಗ್ತಾ ಇದೆ, ನೂರು ಎಪ್ಪತ್ತು ಬಂದೈತಿ, ಅಂದ್ರ ಮೈನಸ್ ಮೂವತ್ತು, ಅದ್ರೊಳಗ ಮೂವತ್ತು ಹೋದ್ರ ನಲ್ವತ್ತು ಬರುತ್ತ, ಎಪ್ಪತ್ತರಲ್ಲಿ ಮೂವತ್ತು ಹೋದ್ರ ನಲ್ವತ್ತು, ನಲ್ವತ್ತರಲ್ಲಿ ಮೂವತ್ತು ಹೋದ್ರ ಹತ್ತು, ಈ ರೀತಿ. ಇಲ್ಲೇ ಒಂದು ಇನ್ಕ್ರೀಸ್ ಆಯ್ತು, ಒಂದು ಹೆಚ್ಚಾಗಿದೆ, ಇಲ್ಲೇ ಮೂವತ್ತು ಕಡಿಮೆ ಆಗ್ತಾ ಬರ್ತಾ ಇದೆ. ಇಲ್ಲಿ ನೋಡಿ, ಈ ಸಂಖ್ಯೆಗಳಿಗೆಲ್ಲ ಪ್ಲಸ್ ಒಂದನ್ನ ಕೂಡಿಸ್ಕೊಂತ ಬಂದ್ರ ಮೈನಸ್ ಮೂರಕ್ಕ ಪ್ಲಸ್ ಒಂದನ್ನು ಕೂಡಿಸಿದ್ರ ಮೈನಸ್ ಎರಡು ಬರುತ್ತ, ಮೈನಸ್ ಒಂದಕ್ಕ ಪ್ಲಸ್ ಒಂದನ್ನು ಕೂಡಿಸಿದ್ರ ಸೊನ್ನೆ ಬರುತ್ತ. ಈ ರೀತಿ ಇದು ಒಂದು ಸಂಖ್ಯಾ ಸರಣಿ. ನೆಕ್ಸ್ಟ್ ಮೂರು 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 ಮೂರು, ಈ ಸಂಖ್ಯೆಗೆ ಸೊನ್ನೆಯನ್ನ ಸೇರಿಸ್ತಾ ಬಂದಾಗ ಮೂರು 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 ಅಂತ ಬರುತ್ತ. Next minus one, zero, minus one point five, two point five, ಇದು ಜೀರೋ ಪಾಯಿಂಟ್ ಫೈವ್ ಆಗ್ಬೇಕಾಯ್ತು. Minus one minus first one is minus one, this is minus one point five, this is minus one point five. ನೋಡಿ ಸಂಖ್ಯೆ ಏನ್ ಕೊಟ್ರು ಇವರು, ಸಂಖ್ಯೆನ ಚೇಂಜ್ ಆಗ್ಬೇಕಾಗಿತ್ತ, ಜೀರೋ ಬಂತು. ಆ ಮೈನಸ್ ಜೀರೋ ಪಾಯಿಂಟ್ ಫೈವ್ ಜಾಸ್ತಿ ಆಗ್ತಾ ಇದೆ ಇಲ್ಲಿ, ಸರಿನಾ? ಇದನ್ ಬಿಡ್ರಿ, ಇಲ್ಲಿ ಮೈನಸ್ ಒನ್ ಐತಿ ಅನ್ರಿ, minus one, minus one point five, minus two point five, minus two, minus two point five ಅಂದ್ರೆ ಮೈ ಮೈನಸ್ ಸೊನ್ನೆ ಬಿಂದು ಐದು, ಜೀರೋ ಪಾಯಿಂಟ್ ಫೈವ್ ಕಡಿಮೆ ಆಗ್ತಾ ಬರ್ತಾ ಇದೆ. ಅಂದ್ರ ಈ ಋಣ ಸಂಖ್ಯೆ ಹೆಚ್ಚಾದಂತೆ ಅದ್ರ ಬೆಲೆ ಕಡಿಮೆ ಆಗತ್ತಾ, ಅದಕ್ಕ ಇದ್ರ ಕಡಿಮೆ ಬೆಲೆ ಕಡಿಮೆ ಆಗ್ತಾ ಬರ್ತಾ ಇದೆ.
ಪಟ್ಟಿಯಲ್ಲಿ ಪ್ರತಿಯೊಂದು ಸಂಖ್ಯೆಯನ್ನ ಪದವೆಂದು ಕರೆಯುತ್ತಾರೆ. ಇಲ್ಲಿ ನೋಡ್ರಿ, ಒಂದನೇದ್ದು ಹೇಳ್ತು one two three four and so on ಈ ತರ ಇತ್ತು. ಇಲ್ಲೇ ಮೂವತ್ತು ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ ಹೇಳಿದೆ. ನೂರು, ಎಪ್ಪತ್ತು, ನಲವತ್ತು, ಹತ್ತು ಅಂಡ್ ಸೊ ಆನ್ ಈ ತರ ಇತ್ತು. ಮೂರರಲ್ಲಿ ಹಿಂದಿನ ಪದಕ್ಕೆ ಒಂದನ್ನು ಕೂಡುವುದರಿಂದ ಪ್ರತಿ ಪದವನ್ನ ಪಡೆಯಬಹುದು. ಅಂದ್ರೆ minus three, minus two, minus one, zero, one and so on ಈ ತರ ಇತ್ತು. ಒಂದನ್ನು ಕೂಡಿಸ್ಬೇಕಂತ ಹೇಳಿದ್ದೆ. ನಾಲ್ಕರ ಪಟ್ಟಿಯಲ್ಲಿ ಎಲ್ಲಾ ಪದಗಳು ಮೂರು ಆಗಿವೆ ಅಂದರೆ ಪ್ರತಿ ಪದವನ್ನ ಅದರ ಹಿಂದಿನ ಪದಕ್ಕೆ ಸೊನ್ನೆಯನ್ನ ಕೂಡುವುದರಿಂದ ಪಡೆಯಬಹುದು. ಇದು ಹೆಂಗಿತ್ತು? Three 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 ಇತ್ತಲ್ಲ, ಅದಕ್ಕೆ ಸೊನ್ನೆಯನ್ನು ಕೂಡಿಸ್ಬೇಕಂತ ಹೇಳಿದ್ವಿ. ಇಲ್ಲೇ ಪ್ರತಿ ಪದವನ್ನ ಅದರ ಹಿಂದಿನ ಪದಕ್ಕೆ ಮೈನಸ್ ಸೊನ್ನೆ ಬಿಂದು ಐದನ್ನ ಕೂಡುವುದರಿಂದ ಅಂದರೆ ಜೀರೋ ಪಾಯಿಂಟ್ ಫೈವ್ ಅನ್ನ ಕಳೆಯುವುದರಿಂದ ಪಡೆಯಬಹುದು. ಹೌದು, ಅಂದ್ರೆ ನೋಡ್ರಿ, ಈಗ ಮೊದಲ ಪದವನ್ನ ಹೊರತುಪಡಿಸಿ ಸಮಾಂತರ ಶ್ರೇಣಿ ಅಂದ್ರ ಡೆಫಿನೇಷನ್ ಇದು ವಾಕ್ಯ ವ್ಯಾಖ್ಯೆ. ಮೊದಲ ಪದವನ್ನ ಹೊರತುಪಡಿಸಿ ಪ್ರತಿಯೊಂದು ಪದವನ್ನ ಪಡೆಯಲು ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಕೂಡುವುದರಿಂದ ಪಡೆಯುವ ಸಂಖ್ಯಾ ಪಟ್ಟಿಯೇ ಸಮಾಂತರ ಶ್ರೇಣಿ. ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಕೂಡುವುದರಿಂದ, ಈಗ ಉದಾಹರಣೆ ಒಂದು, ಎರಡು, ಮೂರು, ನಾಲ್ಕು ಅಂಡ್ ಸೊ ಆನ್ ಇತ್ತಲ್ಲ, ಒಂದೊಂದು ಕೂಡಿಸಿದ್ರ ಮೊದಲ ಪದಕ್ಕ ಒಂದ್ ಕೂಡಿಸ್ರಿ, ಎರಡನೇ ಪದ ಬರುತ್ತಾ, ಮೂರನೇ ಪದಕ್ಕೆ ಒಂದ್ ಕೂಡಿಸ್ರಿ, ಈ ತರ ಒಂದೊಂದ್ ಕೂಡ್ಸೋದ್ರಿಂದ ಏನ್ ಬರುತ್ತಾ ಅದಕ್ಕ ಸಮಾಂತರ ಶ್ರೇಣಿ ಅಂತ ಕರೀತಾರ. ನೋಡ್ರಿ, ಆ ಸ್ಥಿರ ಸಂಖ್ಯೆಯನ್ನ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಎನ್ನುತ್ತಾರೆ. ಇದು ಧನ, ಋಣ ಅಥವಾ ಶೂನ್ಯ ಆಗಿರಬಹುದು. ಸಮಾಂತರ ಶ್ರೇಣಿಯ ಮೊದಲ ಪದ ಎ ಒನ್, ಎರಡನೇ ಪದ ಎ ಟು, ಎನ್ನನೇ ಪದ ಎ ಎನ್, ಸಾಮಾನ್ಯ ವ್ಯತ್ಯಾಸ ಡಿ ಆಗಿರಲಿ. ಆಗ ಸಮಾಂತರ ಶ್ರೇಣಿಯು A one comma A two comma A three and so on A N ಆಗಿರುತ್ತದೆ. ಇದು ಸಮಾಂತರ ಶ್ರೇಣಿ ಆಯ್ತು. ಆದ್ದರಿಂದ ಇಲ್ಲಿ ನೋಡ್ರಿ, ಸಮಾಂತರ ಶ್ರೇಣಿ ಇದಾಗಿತ್ತು ಅಂದ್ರ A two minus A one is equal to A three minus A two is equal to and so on D ಆಗಿರುತ್ತ. A N minus one minus A N is equal to D. ಡಿಗೆ ಸಾಮಾನ್ಯ ವ್ಯತ್ಯಾಸ ಅಂತ ಹೇಳಿವಿ, ಕಾಮನ್ ಡಿಫರೆನ್ಸ್. ಈಗ ನೋಡ್ರಿ, A A plus D, A plus two D, A plus three D ಇದು ಸಮಾಂತರ ಶ್ರೇಣಿಯನ್ನ ಸೂಚಿಸುತ್ತದೆ. ಇದರಲ್ಲಿ ಎ ಮೊದಲ ಪದ, ಡಿ ಸಾಮಾನ್ಯ ವ್ಯತ್ಯಾಸ.
ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವಾಗಿದೆ. General form of A P ಅಂತ ಹೇಳ್ತಾರ. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವಾಗಿದೆ. ಇನ್ನ ಪರಿಮಿತ ಸಮಾಂತರ ಶ್ರೇಣಿ, ಅಪರಿಮಿತ ಸಮಾಂತರ ಶ್ರೇಣಿ ಅಂತ ಬರುತ್ತಾ. ಇಲ್ಲಿ ಹೇಳ್ತೀನಿ ನೋಡ್ರಿ, ಪರಿಮಿತ ಸಮಾಂತರ ಶ್ರೇಣಿ ಅಂದ್ರ ಒಂದು, ಎರಡು, ಮೂರು, ನಾಲ್ಕು ಇಷ್ಟ ಸಂಖ್ಯೆಯನ್ನ ಹೊಂದಿತ್ತಂದ್ರ ಇದು ಪರಿಮಿತ ಸಮಾಂತರ ಶ್ರೇಣಿ. ಅಂದ್ರ ನಿರ್ದಿಷ್ಟ ಪದಗಳನ್ನ ಹೊಂದಿದ್ರ, ನಿರ್ದಿಷ್ಟ ಪದಗಳ ಸಂಖ್ಯೆಯನ್ನ ಮಾತ್ರ ಹೊಂದಿ ಹೊಂದಿದ್ರ ಅದಕ್ಕೆ ಪರಿಮಿತ ಸಮಾಂತರ ಶ್ರೇಣಿ ಅಂತ ಕರೀತಾರ. ಅದೇ ರೀತಿ ಅನಿರ್ದಿಷ್ಟ ಪದಗಳನ್ನ ಹೊಂದಿದ್ದರೆ ಅಂಡ್ ಸೋ ಆನ್, ಈ ತರ ಅನಿರ್ದಿಷ್ಟ ಪದಗಳನ್ನ ಹೊಂದಿದ್ರ ಅಪರಿಮಿತ ಶ್ರೇಣಿ ಅಂತ ಕರೀತಾರೆ. ಇದು ಪರಿಮಿತ, ಇದು ಅಪರಿಮಿತ, ಅಪರಿಮಿತ ಸಮಾಂತರ ಶ್ರೇಣಿ. ಸಾಮಾನ್ಯವಾಗಿ A one comma A two comma A three and so on A N ಒಂದು ಸಮಾಂತರ ಶ್ರೇಣಿ ಆದರೆ D is equal to A K plus one minus A K. A K plus one ಮತ್ತು ಎ ಕೆ ಗಳು ಕ್ರಮವಾಗಿ ಕೆ ಪ್ಲಸ್ ಒನ್ ಮತ್ತು ಕೆನೇ ಪದಗಳಾಗಿವೆ. ಕೆ ಪ್ಲಸ್ ಒನ್ನನೇ ಪದ ಮತ್ತು ಕೆದ ಪದಗಳಾಗಿವೆ. ಒಂದು ಸಮಾಂತರ ಶ್ರೇಣಿಯಲ್ಲಿ ಡಿ ಅನ್ನ ಪಡೆಯಲು ನಾವು ಏನ್ ಮಾಡ್ತೀವಿ? ಅನುಕ್ರಮ ಕ್ರಮಾನುಗತ ಸಂಖ್ಯೆಯ ಹಿಂದ್ ಮುಂದಿನ ಪದದೊಳಗ ಹಿಂದಿನ ಪದವನ್ನ ಕಳಿತೀವಿ. ಅಂದ್ರೆ A two minus A one is equal to A three minus A two is equal to and so on is equal to ಏನಾಗಿರುತ್ತೆ? ಡಿ ಆಗಿರುತ್ತೆ ಇದು. ಇವೆಲ್ಲವೂ ಕಂಡು ಹಿಡಿಯಬೇಕಾಗಿಲ್ಲ, ಅಂದ್ರ ಇವನ್ನೆಲ್ಲಾನು ಮಾಡ್ಬೇಕಾಗಿಲ್ಲ. ಒಂದ್ ಎ ಪಿ ಆಗಿತ್ತು ಅಂದ್ರ, Arithmetic Progression ಆಗಿತ್ತು ಅಂದ್ರ, ಅಂದ್ರ ಸಮಾಂತರ ಶ್ರೇಣಿ ಆಗಿತ್ತು ಅಂದ್ರ ಯಾವ್ದಾದ್ರು ಒಂದ್ ಕಂಡು ಹಿಡಿದ್ರ ಸಾಕು, ಯಾವ್ದಾದ್ರು ಒಂದ್ ಕಂಡು ಹಿಡಿದ್ರ ಸಾಕು ಅಂತ ಹೇಳೋಣ. ಇಲ್ಲಿ ನೋಡ್ರಿ, ಒಂದ್ ಎಕ್ಸಾಂಪಲ್ ಕೊಟ್ರ one one two three five and so on, ಒಂದು ಒಂದು ಎರಡು ಮೂರು ಐದು, ಹಂಗ ಬೇರೆ ಸಂಖ್ಯೆಗಳು ಅದವು ಅಂತ. ಈ ಸಂಖ್ಯಾ ಪಟ್ಟಿಯನ್ನ ಗಮನಿಸಿ, ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸವು ಒಂದೇ ಅಲ್ಲ ಎಂಬುದನ್ನ ವೀಕ್ಷಣೆಯಿಂದ ನಾವು ಹೇಳಬಹುದು. Because ಯಾಕಂದ್ರೆ ನೋಡ್ರಿ, ಎರಡನೇ ಸಂಖ್ಯೆ ಏನೈತಿ? ಒನ್ ಐತಿ. ಒಂದನೇ ಸಂಖ್ಯೆ ಒನ್ ಐತಿ, is equal to zero ಬಂತ ಅಂದ್ರೆ A two minus A one is equal to zero ಬಂತು, ಇದು ಡಿ ಜೀರೋ ಐತಿ. A three minus A two ನೋಡ್ರಿ ಈಗ is equal to ಏನ್ ಬರುತ್ತಾ ನೋಡ್ರಿ, A three minus A two, A three ಏನಿದೆ?
ಎ ತ್ರೀ ಟೂ ಇದೆ, ಎ ಎ ಟು ಒನ್ ಇದೆ, is equal to ಏನ್ ಬಂತು? ಒನ್ ಬಂತು. ಅಂದ್ರ A two minus A one is not equal to A three minus A two, therefore it is not A P. ಆದ್ದರಿಂದ ಇದು ಸಮಾಂತರ ಶ್ರೇಢಿ ಅಲ್ಲ, ಇದು ಸಮಾಂತರ ಶ್ರೇಢಿ ಅಲ್ಲ. ಈಗ ಆರು ಮೂರು ಸೊನ್ನೆ ಮೈನಸ್ ಮೂರು ಈ ಸಂಖ್ಯೆಯನ್ನ ತೆಗೆದುಕೊಂಡಾಗ ಈ ಸಮಾಂತರ ಶ್ರೇಣಿಯಲ್ಲಿ ಡಿ ಅನ್ನು ಕಂಡುಹಿಡಿಯಲು ಮೂರರಿಂದ ಆರನ್ನ ಕಳೆಯಬೇಕು. ಅಂದ್ರ A two minus A one ಮಾಡ್ಬೇಕು ಅಂತ. ಆರರಿಂದ ಮೂರನ್ನಲ್ಲ, A one minus A two ಮಾಡಬಾರ್ದು. ರೂಲ್ ಏನೈತೆ ಅಂದ್ರ A two minus A one. A two ಏನೈತಿ? ಮೂರ್ ಐತಿ. ಎ ಒನ್ ಏನೈತಿ? ಆರ್ ಐತಿ. ಆರ್ ಮೂರಲ್ಲಿ ಮೈನಸ್ ಆರು ಅಂತಂದ್ರ ಮೈನಸ್ ಮೂರು ಬರುತ್ತಾ. ಅಂದ್ರ ಕೆ ಪ್ಲಸ್ ಒಂದನೇ ಪದವು ಚಿಕ್ಕದಾಗಿದ್ದರೂ ಸಹ ಕೆನೇ ಪದವನ್ನ ಕೆದ ಪದವನ್ನ ಕೆ ಪ್ಲಸ್ ಒಂದನೇ ಪದದಿಂದ ಕಳೆಯಬೇಕು. ಇದು ರೂಲ್. ಈಗ ಉದಾಹರಣೆ ನೋಡ್ರಿ. ಉದಾಹರಣೆ ಒಂದು, ಮೂರು ಬೈ ಎರಡು, ಒಂದು ಬೈ ಎರಡು, ಮೈನಸ್ ಒಂದು ಬೈ ಎರಡು, ಮೈನಸ್ ಮೂರು ಬೈ ಎರಡು ಅಂಡ್ ಸೊ ಆನ್. ಈ ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಗಳನ್ನ ಕಂಡುಹಿಡಿಯಿರಿ. ಸಿಂಪಲ್ ಇದೆ. A is equal to three by two. D ಅಂತಂದ್ರೆ ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳನ್ನ ತೆಗೆದುಕೋಬೇಕು. ಅನುಕ್ರಮ ಸಂಖ್ಯೆ ನಾ ಏನ್ ತಗೊಂತಿ? ಒನ್ ಬೈ ಟೂ ಎರಡನೇ ಪದ ಮೈನಸ್ ಒಂದನೇ ಪದ ತಗೊಂತೀನಿ three by two is equal to. ಈಗ ಡಿನಾಮಿನೇಟರ್ ಛೇದ ಸೇಮ್ ಐತಿ ಅಂದ್ರ ಛೇದ ಹೆಂಗೈತಿ ಹಂಗ ಇಡ್ತೀವಿ. ಮೇಲಿನ ಕುಳೆ ಕೂಡುದಿದ್ರ ಕೂಡುದು, ಕಳೆಯದಿದ್ರ ಕಳೆ ಚಿಹ್ನೆ ಇದ್ರ ಕಳೆಯೋದು. One minus three is equal to one minus three ಅಂತಂದ್ರ minus two divide by minus two is equal to minus one. D the value ಏನಾಯ್ತು? Minus one. ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿವೆ ಎಂದು ನಮಗೆ ತಿಳಿ ತಿಳಿದಿದ್ದಲ್ಲಿ ಯಾವುದೇ ಎರಡು ಅನುಕ್ರಮ ಪದಗಳನ್ನು ಉಪಯೋಗಿಸಿ ಡಿ ಅನ್ನ ಕಂಡುಹಿಡಿಯಬಹುದು. ಹೇಳೈತೆ ಆಲ್ರೆಡಿ ಡಿ ಮೈನಸ್ ಒನ್ ಬಂದಿದೆ ನೋಡಿ. ಉದಾಹರಣೆ ಎರಡು ನೋಡಿ. ಈ ಕೆಳಗಿನವುಗಳಲ್ಲಿ ಯಾವ ಸಂಖ್ಯಾ ಪಟ್ಟಿಗಳು ಸಮಾಂತರ ಶ್ರೇಣಿಗಳನ್ನುಂಟು ಮಾಡುತ್ತವೆ? ಅವುಗಳು ಸಮಾಂತರ ಶ್ರೇಣಿಯನ್ನುಂಟು ಮಾಡಿದರೆ ಅದರ ಮುಂದಿನ ಎರಡು ಪದಗಳನ್ನ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಒಂದು ಎಕ್ಸಾಂಪಲ್ ನೋಡೋಣ ಈಗ. ಒಂದನೇ ತೋಳನ. ಒಂದನೇದ್ದು ಏನೈತಿ? ನಾಲ್ಕು ಹತ್ತು ಹದಿನಾರು ಇಪ್ಪತ್ತೆರಡು ಐತಿ. ನಾಲ್ಕು ಆರು ನಾಲ್ಕು ಹತ್ತು ನಾಲ್ಕು ಹತ್ತು ಹದಿನಾರು ಇಪ್ಪತ್ತೆರಡು ಅಂಡ್ ಸೊ ಆನ್ ಇದು ಇದೆಯಾ? ಈಗ ಎ ಮೊದಲ ಪದ ಸಮಾಂತರ ಶ್ರೇಣಿ ಆಗ್ಬೇಕಂದ್ರೆ ಡಿ ಸಾಮಾನ್ಯ ವ್ಯತ್ಯಾಸ ಸೇಮ್ ಇರ್ಬೇಕು. A two minus A one ಮಾಡೋಣ. ಎ ಟು ಏನೈತಿ? ಹತ್ತು ಮೈನಸ್ ನಾಲ್ಕು is equal to ಆರು. A three minus A two ಏನ್ ಬರುತ್ತ ನೋಡ್ರಿ. ಎ ಎ ತ್ರೀ ಎಷ್ಟೈತಿ? ಹದಿನಾರು. ಹದಿನಾರು ಮೈನಸ್ ಹತ್ತು is equal to ಆರು. ಅಂದ್ರೆ A two minus A one is equal to A three minus A two is equal to R ಬಂದೈತಿ. ಇವು ಎರಡ ಪದಕ್ಕ ಆರ್ ಬಂದೈತಿ ಅಂತಲ್ಲ, ಮುಂದಿನ ಪದಕ್ಕೂ ಆರ್ ಬರುತ್ತಾ. ಆದ್ದರಿಂದ ಡಿ ಎಲ್ಲಾ ಪದಗಳಲ್ಲಿ D is same in all terms. ಸಾಮಾನ್ಯ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಡಿ ಎಲ್ಲಾ ಪದಗಳಲ್ಲಿ ಎಲ್ಲಾ ಸಂದರ್ಭಗಳಲ್ಲಿ ಒಂದೇ ಆಗಿದೆ. ಡಿ ಎಲ್ಲಾ ಸಂದರ್ಭಗಳಲ್ಲಿ ಎಲ್ಲಾ ಸಂದರ್ಭಗಳಲ್ಲಿ ಒಂದೇ ಆಗಿದೆ ಒಂದೇ ಆಗಿದೆ ಆಗಿದೆ. ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿದೆ. ಇದಿಷ್ಟು ಉತ್ತರ. ಇದೇ ರೀತಿ ನಾವು ಮುಂದೆನು ಚೆಕ್ ಮಾಡ್ತೀವಿ. ಈಗ ಅಭ್ಯಾಸ ನೋಡ್ರಿ, ಅಭ್ಯಾಸ ಒಂದು ಪಾಯಿಂಟ್ ಒಂದು. ನೀವು N C R T book ನೋಡ್ತಿದ್ರ ಐದು ಪಾಯಿಂಟ್ ಒಂದು ಅಂತ ಇರುತ್ತ. N C R T book ದೊಳಗೆ N C R T Kannada medium ಏನ್ರ ನೋಡ್ತಾ ಇದ್ರ, ಕುತೂಹಲಕ್ಕಾಗಿ ನೋಡ್ತಾ ಇದ್ರ ಐದು ಪಾಯಿಂಟ್ ಒಂದು ಅಂತ ಇರುತ್ತ. ಇದು ಕರ್ನಾಟಕ ರಾಜ್ಯ ಸರ್ಕಾರದ ಬುಕ್ಕು. ಇಂಗ್ಲಿಷ್ ಮೀಡಿಯಂದು ಒಂದು ಪಾಯಿಂಟ್ ಒಂದು ಅಂತ ಇರುತ್ತ, ಕನ್ನಡ ಮೀಡಿಯಂದು ಒಂದು ಪಾಯಿಂಟ್ ಒಂದು, ಅಭ್ಯಾಸ ಒಂದು ಪಾಯಿಂಟ್ ಒಂದು. ಅಲ್ಲಿ Arithmetic Progression ಪ್ರೋಗ್ರೆಷನ್ ಅಂತ ಇರುತ್ತೆ, ಇಲ್ಲಿ ಸಮಾಂತರ ಶ್ರೇಣಿಗಳು ಅಂತ ಇರುತ್ತ. ಸಮಾಂತರ ಶ್ರೇಣಿಗಳು D S E R T exercise one point one. ಈಗ ಒನ್ ಪಾಯಿಂಟ್ ಒನ್ ಇಲ್ಲೇ ಇದೆ ನೋಡಿ. ಇಲ್ಲೇ ಎನ್ ಸಿ ಆರ್ ಟಿ ಇದೊಳಗ ಫೈವ್ ಪಾಯಿಂಟ್ ಒನ್ ಅಂತ ಇರುತ್ತ. ಸ್ವಲ್ಪ ಹಂಗ ಮಾಹಿತಿ. ಅಭ್ಯಾಸ ಒಂದು ಪಾಯಿಂಟ್ ಒಂದು ಮೊದಲನೇ ಲೆಕ್ಕ, ಮೊದಲನೇ ಮೇನ್ದೊಳಗ ಮುಖ್ಯ ಪ್ರಶ್ನೆ ಒಂದ್ರೊಳಗ ಮತ್ ಸಬ್ ಕೊಟ್ರ. ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನುಂಟು ಮಾಡುತ್ತದೆ ಮತ್ತು ಏಕೆ ಅಂತ ಕೇಳಾರ. ಮೊದಲನೇ ಪ್ರಶ್ನೆ, ಒಂದು ಟ್ಯಾಕ್ಸಿಯ ಬಾಡಿಗೆ ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ಹದಿನೈದು ಆಗಿದ್ದು ನಂತರದ ಪ್ರತಿ ಕಿಲೋಮೀಟರ್ಗೆ ರೂಪಾಯಿ ಎಂಟರಂತೆ ಇರುತ್ತದೆ. ರೂಪಾಯಿ ಹದಿನೈದು ಐತಿ, ಅದರ ನಂತರ ರೂಪಾಯಿ ಎಂಟರಂತೆ ಇರುತ್ತದೆ ಅಂತ ಹೇಳ್ಯಾರ. ನಮಗ್ ಗೊತ್ತು ಏನಂದ್ರ ಎ is equal to ರೂಪಾಯಿ ಎಷ್ಟು? ಹದಿನೈದು. ಮೊದಲನೇ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ಎಷ್ಟಾಯ್ತು? ಹದಿನೈದು ಆಯ್ತು, ರೂಪಾಯಿ ಹದಿನೈದು. ಈಗ ನಮ್ಗ ಇದು A one is equal to A is equal to A one is equal to this term. ಈಗ ನಾವು ಎ ಟು ಅಂತಂದ್ರೆ ಏನ್ ಮಾಡ್ತೀವಿ? ಎ ಪ್ಲಸ್ ಡಿ ಅಂತ ಬರಿತೀವಿ, ಸರಿನಾ? ಎ ಪ್ಲಸ್ ಡಿ, ಡಿ ಎಷ್ಟಿದೆ? ಎಂಟಿದೆ. ರೂಪಾಯಿ ಹದಿನೈದು, ಇದಕ್ಕೆ ರೂಪಾಯಿ ಎಂಟರಂತೆ ಹೆಚ್ಚಾಗುತ್ತಾ? ಎಷ್ಟಾಯ್ತು? ರೂಪಾಯಿ ಇಪ್ಪತ್ಮೂರು. ನೆಕ್ಸ್ಟ್ ಎ ತ್ರೀ ಅಂದ್ರ A plus two D. A ರೂಪಾಯಿ ಹದಿನೈದು ಐತಿ ಪ್ಲಸ್ ಎರಡು ರೂಪಾಯಿ ಡಿ ಅಂತಂದ್ರೆ ಎಷ್ಟೈತಿ? ಎಂಟು, ಎರಡು ಎಂಟು ಎಂಟು ಅಂದ್ರ ರೂಪಾಯಿ ಹದಿನೈದು ಪ್ಲಸ್ ಹದಿನಾರು, ರೂಪಾಯಿ ಹದಿನಾರು is equal to ರೂಪಾಯಿ ಮೂವತ್ತೊಂದು ಆಯ್ತು. A four is equal to ಇದೇ ತರ ಎ ಫೋರ್ ಒಂದು ನೋಡ್ರಿ, A plus three D. A four ಅಂದ್ರೆ ಎ ಪ್ಲಸ್ ತ್ರೀ ಡಿ. ಸಾಮಾನ್ಯ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪವನ್ನ ಉಪಯೋಗಿಸಿ ಮಾಡುವಂತ ಲೆಕ್ಕ ಇವು, ಅದಕ್ಕ ಮಾಡ್ ತೋರಿಸ್ತಾ ಇದ್ದೀನಿ. ರೂಪಾಯಿ ಹದಿನೈದು ಪ್ಲಸ್ ಮೂರು ಎಂಟು ರೂಪಾಯಿ ಎಷ್ಟೈತಿ? ಎಂಟು. ಡಿ ಅಂದ್ರ ರೂಪಾಯಿ ಎಂಟು, ಪ್ರತಿ ಹೆಚ್ಚಾಗ್ತಾ ಇರೋದು ಅದು ನೋಡ್ರಿ. ರೂಪಾಯಿ ಹದಿನೈದು ಪ್ಲಸ್ ಮೂರ ಎಂಟ್ಲೆ ಇಪ್ಪತ್ನಾಲ್ಕು, ರೂಪಾಯಿ ಇಪ್ಪತ್ನಾಲ್ಕು ಆಯ್ತು. ಹದಿನೈದು ಪ್ಲಸ್ ಇಪ್ಪತ್ನಾಲ್ಕು ಅಂದ್ರ ಹದಿನೈದು ಪ್ಲಸ್ ಇಪ್ಪತ್ನಾಲ್ಕು ಒಂಬತ್ತಾಯ್ತು, ಮೂರು ಮೂವತ್ತೊಂಬತ್ತು, ರೂಪಾಯಿ ಮೂವತ್ತೊಂಬತ್ತು. ನೋಡ್ರಿ, ಇದು ಸಮಾಂತರ ಶ್ರೇಣಿ ಆಗುತ್ತ. ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿದೆ, ಇದು ಸಮಾಂತರ ಶ್ರೇಣಿಯಾಗಿದೆ, ಸಮಾಂತರ ಶ್ರೇಣಿಯಾಗಿದೆ ಶ್ರೇಣಿಯಾಗಿದೆ. ಸಮಾಂತರ ಶ್ರೇಣಿಯ ಪದಗಳು ಪದಗಳು A P arithmetic progressions ಪದಗಳು ಯಾವ್ಯಾವು ಅಂತಂದ್ರ ರೂಪಾಯಿ ಹದಿನೈದು ಕಾಮ ರೂಪಾಯಿ ಇಪ್ಪತ್ಮೂರು ಕಾಮ ರೂಪಾಯಿ ಮೂವತ್ತೊಂದು ಕಾಮ ರೂಪಾಯಿ ಮೂವತ್ತೊಂಬತ್ತು ಕಾಮ ಅಂಡ್ ಸೋ ಆನ್. ಈ ರೀತಿ ಸಮಾಂತರ ಶ್ರೇಣಿಯ ಪದಗಳಿರ್ತವೆ.
ಯಾಕಂದ್ರ ಪ್ರತಿ ಪದಕ್ಕೂ ಎಂಟನ್ನ ಸೇರಿಸ್ತಾ ಹೋಗಿರೋದಕ್ಕ ಆ ಪದ ಬಂದೈತಿ. ಆದ್ದರಿಂದ ಇದು ಸಮಾಂತರ ಶ್ರೇಢಿ ಆಗಿದೆ. ಪದಗಳು ಈ ರೀತಿ ಅದಾವು. ನೆಕ್ಸ್ಟ್, ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ ಒನ್ ಬೈ ಫೋರ್ ರಷ್ಟು ಅನಿಲವನ್ನ ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು ಅಂತ ಕೇಳ್ಯಾರ. ನೋಡಿ, ಈಗ ನಾವು ಏನು ವಾಲ್ಯೂಮ್ ಉಳಿಯುವ ಅನಿಲದ ಪ್ರಮಾಣಗಳು ಅಂತ ಕೇಳ್ಯಾರ. ಈಗ ವಿಸ್ತೀರ್ಣ ಏನಿರುತ್ತ, ಇದು ಸಮಾಂತರ ಶ್ರೇಢಿ ಆಗಿಲ್ಲ, ಇದು ಸಮಾಂತರ ಶ್ರೇಢಿ ಆಗಿಲ್ಲ, ಶ್ರೇಢಿ ಆಗಿಲ್ಲ. ಏಕೆಂದರೆ ಏಕೆಂದರೆ ನೋಡ್ರಿ, ಏಕೆಂದರೆ ಒನ್ ಬೈ ಫೋರ್ ರಷ್ಟು ಅನಿಲವನ್ನ ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು ಅಂತ ಹೇಳ್ಯಾರ. ಒಂದ್ಸರಿ ವಿ ತೆಗೆದ್ರ volumes volumes are V. Next ಹೆಂಗಿರುತ್ತ, three by four V ಆಗಿರುತ್ತ. Next ಇದೇನಾಗುತ್ತ, ಇನ್ನೊಂದ್ಸರಿ ತೆಗಿಬೇಕಂದ್ರ three by four whole square V ಆಗುತ್ತ, ಅಂಡ್ ಸೊ ಆನ್, ಈ ರೀತಿ ಇರುತ್ತ. ಆದ್ದರಿಂದ ಇದು ಸಮಾಂತರ ಶ್ರೇಢಿ ಆಗಿಲ್ಲ. ನೆಕ್ಸ್ಟ್ ಮೂರನೇದ್ದು, ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ ಒಂದು ನೂರ ಐವತ್ತು ರೂಪಾಯಿ, ನಂತರ ಪ್ರತಿ ಮೀಟರ್ಗೆ ಐವತ್ತು ರೂಪಾಯಿ ರಂತೆ ಹೆಚ್ಚುತ್ತಾ ಹೋದರೆ ಹೆಚ್ಚುತ್ತಾ ಹೋಗುತ್ತದೆ. ಇದು ಸಮಾಂತರ ಶ್ರೇಢಿ ಆಗುತ್ತಾ ಇಲ್ಲ? ಸಮಾಂತರ ಶ್ರೇಢಿ ಆಗುತ್ತ. ಯಾಕಂದ್ರ A is equal to A one is equal to A, ಮೊದಲ ಪದ ಎ ಅಂತ, ಎ ಎ ಒನ್ ಇತ್ತಂದ್ರೆ ಎ ಅಂತ ತಗೊಂಡಿರ್ತೀವಿ. ಮೊದಲ ಪದ ಎ is equal to ಎಷ್ಟಿದೆ? ಮೊದಲ ಮೀಟರ್ಗೆ ಒಂದು ನೂರ ಐವತ್ತು ರೂಪಾಯಿ. ಎ ಟು ಪ್ರತಿ ಮೀಟರ್ಗೆ ಎಷ್ಟಂತ ಹೆಚ್ಚುತ್ತಾ? A plus D. A two is equal to A plus D ಒಂದೂರ ಐವತ್ತು ಪ್ಲಸ್ ರೂಪಾಯಿ ಐವತ್ತು ಹೆಚ್ಚಾಯ್ತು. ಇದು ಎಷ್ಟಾಯ್ತು? ಎರಡ್ನೂರ ಆಯ್ತು, ಎರಡ್ನೂರು ರೂಪಾಯಿ ಆಯ್ತು. Next A three A plus two D is equal to ರೂಪಾಯಿ ಒಂದೂರ ಐವತ್ತು ಪ್ಲಸ್ ಟೂ ಇಂಟು ರೂಪಾಯಿ ಐವತ್ತು is equal to ಇದು ಒಂದೂರ ಐವತ್ತು ಪ್ಲಸ್ ಇದು ರೂಪಾಯಿ ಆ ಐವತ್ತು ಇಂಟು ಎರಡು ಅಂದ್ರೆ ನೂರು, ಎಷ್ಟಾಯ್ತು? ಇನ್ನೂರ ಐವತ್ತು. ಅದೇ ತರ A four is equal to A plus three D is equal to ರೂಪಾಯಿ ನೂರ ಐವತ್ತು ಪ್ಲಸ್ ತ್ರೀ ಇಂಟು ರೂಪಾಯಿ ಐವತ್ತು is equal to ರೂಪಾಯಿ ಒಂದೂರ ಐವತ್ತು ಪ್ಲಸ್ ರೂಪಾಯಿ ಒಂದೂರ ಐವತ್ತು is equal to ರೂಪಾಯಿ ಒಂದೂರ ಐವತ್ತು ಪ್ಲಸ್ ಒಂದೂರ ಐವತ್ತು ಅಂದ್ರೆ ಮುನ್ನೂರು. ಈ ರೀತಿ ಈ ರೀತಿ ಅದಾವು. ಡಿ ಯಾವುದೇ ಎರಡು ಕ್ರಮಾನುಗತಗಳ ಸಂಖ್ಯೆಗಳನ್ನ ತೆಗೆದುಕೊಂಡಾಗನು ವ್ಯತ್ಯಾಸ ಡಿ ಏನ್ ಬರುತ್ತಾ? ಐವತ್ತು ಬರುತ್ತಾ. ದೇರ್ಫೋರ್ ಸಾಮಾನ್ಯ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ವ್ಯತ್ಯಾಸ ಎಲ್ಲಾ ಸಂದರ್ಭಗಳಲ್ಲಿ ಎಲ್ಲಾ ಸಂದರ್ಭಗಳಲ್ಲಿ ಸಂದರ್ಭಗಳಲ್ಲಿ ಅಂತಂದ್ರೆ A two minus A one, A three minus A two ಎಲ್ಲಾ ಸಂದರ್ಭಗಳಲ್ಲಿ ಆ ತರ ಸಂದರ್ಭಗಳಲ್ಲಿ ಸಮ ಇದೆ ಸಮವಿದೆ. ಆದ್ದರಿಂದ ಆದ್ದರಿಂದ ಇದು ಸಮಾಂತರ ಶ್ರೇಣಿಯಾಗಿದೆ, ಸಮಾಂತರ ಶ್ರೇಣಿಯಾಗಿದೆ ಶ್ರೇಣಿಯಾಗಿದೆ. ಸಾಮಾನ್ಯ ವ್ಯತ್ಯಾಸ just A two minus A one ಮಾಡಿದ್ರು ಒನ್ ಮಾಡಿದ್ರು ಐವತ್ತು ಅಂತ ಗೊತ್ತೈತೆ, ಅವ್ರು ಐವತ್ತರಂತೆ ಅಂತ ಕೊಟ್ಟಬಿಟ್ರು. ನೆಕ್ಸ್ಟ್, ಆರಂಭಿಕ ಠೇವಣಿ ಹತ್ತು ಸಾವಿರಕ್ಕೆ ಎಂಟು ಪರ್ಸೆಂಟ್ ಚಕ್ರ ಬಡ್ಡಿಯಂತೆ ಪ್ರತಿ ವರ್ಷ ಆಗುವ ಮೊತ್ತ ಅಂತ ಕೇಳೋಣ. ಈ ಕಂಪೌಂಡ್ ಇಂಟ್ರೆಸ್ಟ್ ಅಂತ ಬರುತ್ತಾ? ಇದು ಸಮಾಂತರ ಶ್ರೇಣಿ ಅಲ್ಲ, ಯಾಕಂತ ಹೇಳ್ತೀನಿ ನೋಡ್ರಿ, ಇದು ಸಮಾಂತರ ಶ್ರೇಣಿ ಅಲ್ಲ.
ಶ್ರೇಢಿ ಆಗಿಲ್ಲ ಶ್ರೇಢಿ ಆಗಿಲ್ಲ ಏಕೆಂದರೆ ಏಕೆಂದರೆ ನಮ್ ಕಂಪೌಂಡ್ ಇಂಟ್ರೆಸ್ಟ್ ಫಾರ್ಮುಲಾ ಗೊತ್ತು. ಕಂಪೌಂಡ್ ಇಂಟ್ರೆಸ್ಟ್ ಈಕ್ವಲ್ ಟು ನೋಡ್ರಿ, ಆರಂಭಿಕ ಠೇವಣಿ ಹತ್ತು, ಚಕ್ರ ಬಡ್ಡಿಯಂತೆ ಚಕ್ರ ಬಡ್ಡಿಯಂತೆ ಕಂಪೌಂಡ್ ಇಂಟ್ರೆಸ್ಟ್ ನೋಡ್ರಿ, compound interest formula is equal to P into one plus R by hundred whole raise to N ಅಂತ ಇರುತ್ತ, ಸರಿನಾ? ಇದು ಫಾರ್ಮುಲಾ. ಈಗ ಹತ್ತು ಸಾವಿರ ಹತ್ತು ಸಾವಿರ ಒನ್ ಪ್ಲಸ್ ಎಂಟು ಬೈ ನೂರು ಒಂದ್ ಒಂದ್ ಒಂದಕ್ಕಾತು ಒಂದ್ ವರ್ಷ. ನೆಕ್ಸ್ಟ್ ಎರಡನೇ ವರ್ಷ ಹತ್ತು ಸಾವಿರ ಒಂದು ಪ್ಲಸ್ ಎಂಟು ಬೈ ನೂರು ಹೋಲ್ ಸ್ಕ್ವೇರ್ ಆಯ್ತು. ಮೂರನೇದ್ದು ಹತ್ತು ಸಾವಿರ ಒಂದು ಪ್ಲಸ್ ಎಂಟು ಬೈ ನೂರು whole raise to three and so on, ಈ ರೀತಿ ಆಗಿರುತ್ತ. ಇಲ್ಲಿ ಇಲ್ಲಿ ಡಿ ಬೇರೆ ಬೇರೆ ಬೇರೆಯಾಗಿ ಬೇರೆ ಬೇರೆ ಡಿ ಸಾಮಾನ್ಯ ವ್ಯತ್ಯಾಸ ಬೇರೆ ಬೇರೆ ದೊರೆಯುತ್ತದೆ ದೊರೆಯುತ್ತದೆ. ಕಾರಣ ಯಾಕಂದ್ರ ಏಕೆಂದ್ರೆ C I is equal to this formula. ಇಲ್ಲಿ ಡಿ ಬೇರೆ ಬೇರೆ ದೊರೆಯುತ್ತದೆ. A two minus A one ಬೇರೆ ದೊರೆಯುತ್ತ, A three minus A two ಬೇರೆ ದೊರೆಯುತ್ತ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಆಗಿಲ್ಲ. ಬರೆದ್ರೆ ಸಾಕು. ಅದನ್ನ ಅಂದ್ರ ಇದನ್ನ ಒನ್ ಮಾರ್ಕ್ಸಿಗೆ ಕೇಳ್ತಾರ. ಇದನ್ನ ಸಾಲ್ವ್ ಮಾಡ್ಬೇಕಂತಂದ್ರ ನೀವು ತ್ರೀ ಮಾರ್ಕ್ಸ್ ಕ್ವಶನ್ ಇದು. ಅದರಿಂದ ಇಷ್ಟು ಬರೆದ್ರೆ ಸಾಕಾಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆಯನ್ನ ನೋಡೋಣ.